ಎಲ್ಲರಿಗೂ ನಮಸ್ಕಾರ ರೀ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಒಂದು ಬಹಳ ಮುಖ್ಯವಾದ ವಿಷಯದ ಮ್ಯಾಗ ಮಾತಾಡಕ್ ಬಂದಿವಿ.
ಹೌದ್ರಿ.
ಅದೇನಂದ್ರೆ ಆಟಿಸಂ ಮತ್ತು ಅದಕ್ಕೊಂದು ಏನಂತಾರಲ್ಲ ಹೊಸ ಥರದ ಚಿಕಿತ್ಸಾ ವಿಧಾನ, ಅಂದ್ರೆ ಸೆಲ್ ಥೆರಪಿ.
ಹೌದು.
ಈ ಎಲ್ಲ ಮಾಹಿತಿ ಡಾಕ್ಟರ್ ಅಲೋಕ್ ಶರ್ಮಾ ಅವರ ಒಂದು ಸಂದರ್ಶನದ ಆಧಾರದ ಮ್ಯಾಗ ಅದ. ಆದ್ರ ಒಂದು ಮಾತ್ ನೆನ್ಪಿಡ್ರಿ.
ಖಂಡಿತ.
ಇದು ಬರೀ ತಿಳುವಳಿಕೆಗಾಗಿ ಮಾತ್ರ. ಇದನ್ನ ವೈದ್ಯಕೀಯ ಸಲಹೆ ಅಂತ ತಿಳ್ಕೊಬ್ಯಾಡ್ರಿ.
ಹೌದು, ಹೆಚ್ಚಿನ ವಿವರ ಬೇಕಂದ್ರೆ ನಿಮ್ಮ ಡಾಕ್ಟರ್ನ ಅಥವಾ Neurogen Brain and Spine Institute ಅವರನ್ನ ಸಂಪರ್ಕ ಮಾಡೋದು ಬಹಳ ಮುಖ್ಯ.
ಹೌದು.
ಆಟಿಸಮ್ ಅಂದ್ರೇನು, ಅದರ ಲಕ್ಷಣಗಳೇನು ಮತ್ತು ಡಾಕ್ಟರ್ ಶರ್ಮಾ ಅವರ ಈ ಹೊಸ ಚಿಕಿತ್ಸೆ ಹೆಂಗ್ ಕೆಲಸ ಮಾಡ್ತದ ಅನ್ನೋದ್ರ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಹಂಗಾರ ಶುರು ಮಾಡೋಣ ಬನ್ರಿ. ಮೊದ್ಲು ಆಟಿಸಂ ಅಂದ್ರೆ ಏನಂತ ಸ್ವಲ್ಪ ಸರಳವಾಗಿ ತಟ್ಟನ್ನ ತಿಳಿಯಂಗ್ ಹೇಳ್ರಿ ನೋಡೋಣ.
ಸರಿ. ಆಟಿಸಮ್ ಅನ್ನೋದು ಒಂದು ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತಾರ. ಅಂದ್ರ ಮಗು ಹುಟ್ಟಿದ ಮೇಲೆ ಮೆದುಳು ಬೆಳೀತದಲ್ಲ, ಆ ಪ್ರಕ್ರಿಯೆಯೊಳಗ ಕೆಲವೊಂದು ವ್ಯತ್ಯಾಸ ಆಗೋದು. ಇದರಿಂದ ಮಕ್ಕಳಿಗೆ ಮಾತಾಡಾಕ, ಬೇರೆಯವ್ರ ಜೋಡಿ ಬೆರೆಯಾಕ ಸ್ವಲ್ಪ ಕಷ್ಟ ಆಗ್ಬೋದು.
ಓಹೋಹೋ.
ಒಂದೇ ಥರದ ನಡವಳಿಕೆಗಳನ್ನ ಮತ್ತೆ ಮತ್ತೆ ಮಾಡ್ತಾರ. ಕೈಯನ್ನ ಅಲ್ಲಾಡಿಸೋದಿರ್ಬೋದು, ಆಟಿಕೆಗಳನ್ನ ಒಂದೇ ಲೈನಾಗಿ ಜೋಡಿಸೋದಿರ್ಬೋದು.
ಹೌದು, ಕೇಳಿದ್ದೀನಿ.
ಕೆಲವರು ಕಾಲ್ಬೆರಳು ಮೇಲೆ ನಡೀತಾರ, ಇದ್ದಕ್ಕಿದ್ದಂಗ್ ಓದರಾಡ್ತಾರ, ಕೋಪ ಮಾಡ್ಕೋತಾರ. ಇದನ್ನ ಮೆಲ್ಟ್ ಡೌನ್ ಅಂತಾರ.
ಮೊದಲಿಗೆಲ್ಲ ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಸರಿ ಮಾಡಕ್ ಬರಂಗಿಲ್ಲ ಅಂತಿದ್ರು. ಹಂಗಿದ್ದಾಗ ಡಾಕ್ಟರ್ ಶರ್ಮಾ ಅವ್ರಿಗೆ ಈ ಕಡೆ ಸಂಶೋಧನೆ ಮಾಡಬೇಕು ಅಂತ ಯಾಕನ್ಸ್ತು? ಅವರ ಹಿನ್ನೆಲೆ ಏನು?
ಅವ್ರು ಮೊದಲಿಗೆ ನ್ಯೂರೋಸರ್ಜನ್ ಆಗಿದ್ದವರು. ಮೆದುಳು, ಬೆನ್ನುಹುರಿ ಇವುಗಳಿಗೇನಾದರೂ ಪೆಟ್ಟಾದ್ರೆ ಅದನ್ನ ಸರಿ ಮಾಡಾಕ ಆ ಕಾಲಕ್ಕ ಸರಿಯಾದ ಔಷಧಿನೂ ಇರಲಿಲ್ಲ, ಆಪರೇಷನ್ನೂ ಅಷ್ಟು ಪರಿಣಾಮಕಾರಿಯಾಗಿರಲಿಲ್ಲ ಅನ್ನೋದು ಅವ್ರಿಗೆ ತಿಳಿದಿತ್ತು.
ಹೌದು.
ಒಬ್ಬ ಬೆನ್ನುಹುರಿಗೆ ಪೆಟ್ಟಾಗಿದ್ದ ಹುಡುಗನ ಕಷ್ಟ ನೋಡಿ ಅವರಿಗೆ ಈ ಕ್ಷೇತ್ರಕ್ಕೆ ತಮ್ಮ ಜೀವನ ಮುಡುಪಿಡಬೇಕು ಅಂತ ತೀರ್ಮಾನ ಮಾಡಿದ್ರಂತೆ.
ಓ ಹೌದಾ?
10 ವರ್ಷಗಳ ಕಾಲ ಲ್ಯಾಬ್ನೊಳಗೆ ಸಂಶೋಧನೆ ಮಾಡಿ, ಸಾಕಷ್ಟು ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ, ಆಮೇಲೆ ಈ ಚಿಕಿತ್ಸೆಯನ್ನ ಮನುಷ್ಯರ ಮೇಲೆ ಸುರಕ್ಷಿತವಾಗಿ ಪ್ರಯೋಗಿಸೋಕೆ ಶುರು ಮಾಡಿದ್ರು.
ಓಕೆ. ಈ ಚಿಕಿತ್ಸೆ ಕಡೆ ಗಮನ ಹರಿಸೋ ಮುಂಚೆ ನೀವ್ ಹೇಳ್ದ್ರಿ, ಡಾಕ್ಟರ್ ಶರ್ಮಾ ಅವರ ಒಂದು ಸಂಶೋಧನೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸ್ತು. ಮಕ್ಕಳ ಮೆದುಳಿನ PET-CT scan ಮಾಡಿ ನೋಡ್ದಾಗ ಅದರಿಂದ ಏನ್ ತಿಳಿದು ಬಂತು ಅಂತ.
ಹೌದು, ಅದು ಒಂದು ಮುಖ್ಯವಾದ ಪಾಯಿಂಟ್. ಅದರಿಂದ ಗೊತ್ತಾಗಿದ್ದೇನೆಂದ್ರೆ, ಆಟಿಸಮ್ ಇರೋ ಮಕ್ಕಳ ಮೆದುಳಿನ ಕೆಲ ಭಾಗ ಕಡಿಮೆ ಕೆಲಸ ಮಾಡ್ತಿದ್ರು, ಇನ್ನ ಕೆಲ ಭಾಗಗಳು ಅಂದ್ರೆ ಭಾಳ ಅಂದ್ರೆ ಭಾಳ ಅತಿ ಹೆಚ್ಚಿಗೆ ಕೆಲಸ ಮಾಡ್ತಿದ್ವು.
ಓ, ಹಂಗಂದ್ರೆ?
ಅಂದ್ರೆ ಇದೊಂದು ಬರೀ ಕೊರತೆ ಅಲ್ಲ, ಬದಲಾಗಿ ಮೆದುಳಿನದ್ದೇ ಒಂದು ಬೇರೆ ಥರದ ಕಾರ್ಯವೈಖರಿ, ಒಂಥರ ವಿಭಿನ್ನವಾದದ್ದು ಅನ್ನೋ ಸೂಚನೆ ಸಿಕ್ತು.
ಹ್ಮ್ ಹ್ಮ್
ಇಲ್ಲೇ ನೋಡಿ, ಆ ಎಲಾನ್ ಮಸ್ಕ್, ಐನ್ಸ್ಟೈನ್ ಅವರ ಉದಾಹರಣೆ ಕೊಟ್ಟು ಆಟಿಸಂ ಇರೋರಲ್ಲಿ ಗಣಿತ, ಸಂಗೀತ, ಕಲೆ ಈ ಥರದ ವಿಷಯಗಳೊಳಗ ವಿಶೇಷ ಸಾಮರ್ಥ್ಯ ಇರಬಹುದು ಅನ್ನೋ ಮಾತು ಬಂತು.
ಹೌದು ಹೌದು.
ಏನೂ ಮಾಡಕ್ಕಾಗಲ್ಲ ಅನ್ನೋದಕ್ಕಿಂತ ಏನ್ ಮಾಡಬಲ್ಲರೂ ಅನ್ನೋದ್ರ ಕಡೆ ನೋಡ್ಬೇಕು ಅನ್ನೋದು ಅವ್ರ ಮುಖ್ಯವಾದ ವಿಚಾರ.
ಹೌದು, ಬಹಳ ಚಲೋ ವಿಚಾರ ಇದು. ಹಂಗಾರೆ ಈ ಸೆಲ್ ಥೆರಪಿ ಅಂದ್ರೆ ಏನು, ಹೆಂಗ್ ಮಾಡ್ತಾರೆ ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದಕ್ಕೆ ವೈದ್ಯಕೀಯವಾಗಿ autologous bone marrow mononuclear cell transplant ಅಂತಾರೆ. ಸರಳವಾಗಿ ಹೇಳಬೇಕಂದ್ರ ರೋಗಿಯ ಸ್ವಂತ ಮೂಳೆ ಮಜ್ಜೆಯಿಂದ ಸ್ಟೆಮ್ ಸೆಲ್ಸ್ಗಳನ್ನು ತೆಗೆದು ಹೌದು, ಅವರದೇ.
ಬೋನ್ ಮ್ಯಾರೋ ಅವ್ರದೇ ಸೆಲ್ಸ್.
ಅದಕ್ಕೆ ಆಟೋಲಾಗಸ್ ಅಂತಾರೆ. ಅದನ್ನ ಸಂಸ್ಕರಿಸಿ ಬೆನ್ನು ಮೂಳೆಯ ದ್ರವಕ್ಕೆ, ಸ್ಪೈನಲ್ ಫ್ಲೂಯಿಡ್ಗೆ ಒಂದ್ ಸಣ್ಣ ಸೂಜಿ ಮೂಲಕ ಸೇರಿಸೋದು. ಇದೇನೋ ದೊಡ್ಡ ಆಪರೇಷನ್ ಅಲ್ಲ, ಒಂದ್ ಸಣ್ಣ ಪ್ರೊಸೀಜರ್ ಅಷ್ಟೇ.
ಅಂದ್ರ ಸೇಫ್ ಇದು.
ಹೌದು. ಈ ಸೆಲ್ಗಳು ತಾವಾಗೆ ಮೆದುಳಿನೊಳಗ ಎಲ್ಲಿ ತೊಂದರೆ ಆಗ್ಯದೋ, ಎಲ್ಲಿ ಸರಿಪಡಿಸ್ಬೇಕೋ ಆ ಜಾಗಕ್ಕೆ ಹೋಗಿ ಅದನ್ನ ಸರಿಪಡಿಸೋಕೆ ರಿಪೇರಿ ಮಾಡಕ್ ಶುರು ಮಾಡ್ತಾವ.
ಓ, ಹಂಗಾರ ಇದ್ರಿಂದ ಮಕ್ಕಳೊಳಗ ಬದಲಾವಣೆ ಹೆಂಗ್ ಕಾಣಿಸ್ತದ? ತಕ್ಷಣ ಆಗ್ಬಿಡ್ತದ ಅಥವಾ ಟೈಮ್ ಹಿಡಿತದ?
ಇಲ್ಲ, ಇದು ನಿಧಾನವಾಗಿ ಆಗೋ ಪ್ರಕ್ರಿಯೆ ರೀ, ತಕ್ಷಣ ಆಗಲ್ಲ. ಮೊದ್ಲು ಮಗುವಿನ ತಿಳುವಳಿಕೆ ಅಂದ್ರೆ ಕಾಂಪ್ರಿಹೆನ್ಷನ್, ಅದು ಹೆಚ್ಚಾಗೋಕ್ ಶುರು ಆಗ್ತದೆ. ಆಮೇಲೆ ನಡವಳಿಕೆ ಸುಧಾರಿಸ್ತದೆ. ಆಮೇಲೆ ಗಮನ ಕೊಡೋದು, ಓದೋದು, ಬರೆಯೋದು ಸ್ವಲ್ಪ ಚಲೋ ಆಗ್ತದೆ. ಕೊನೆಗೆ ಮಾತು ಕೂಡ ಸುಧಾರಿಸ್ತದೆ. ಇದು ಒಂದರ ಮೇಲೆ ಒಂದು ಕಟ್ಟಿದ ಹಾಗೆ.
ಅಂದ್ರೆ ಒಂದು ಕ್ರಮವಾಗಿ ಆಗತ್ತೆ.
ಹೌದು. ಇದು ನೆಲದಾಗ ಬೀಜ ಹಾಕಿ ಗಿಡ ಬೆಳೆಸ್ದಂಗ. ಒಂಥರ ಸಾವಯವ ಬೆಳವಣಿಗೆ. ಕೆಲವೇ ತಿಂಗಳೊಳಗೆ ಸುಧಾರಣೆ ಕಾಣಿಸೋಕ್ ಶುರುವಾಗ್ತದೆ. ಆದ್ರೆ ಪೂರ್ತಿ ಫಲಿತಾಂಶಕ್ಕೆ ಸಮಯ ಬೇಕು.
ಹಾಗಿದ್ರೆ ಈ ಸೆಲ್ ಥೆರಪಿ ಒಂದೇ ಸಾಕಾಗೋದಿಲ್ಲ ಅಲ್ವಾ? ನೀವು ಹೇಳಿದ್ರಿ ಇದು ಹಾರ್ಡ್ವೇರ್ ಸರಿ ಮಾಡ್ದಂಗೆ ಅಂತ. ಮೆದುಳಿನ ಸಾಮರ್ಥ್ಯ ಹೆಚ್ಚಾದ ಮೇಲೆ ಅದನ್ನ ಬಳಸ್ಕೊಳ್ಳೋಕೆ ಬೇರೆ ಏನ್ ಬೇಕು ಅಂತ ಡಾಕ್ಟರ್ ಶರ್ಮಾ ಹೇಳಿದಾರ.
ಹೌದು, ಖಂಡಿತ ಬೇಕು. ಬಹಳ ಚಲೋ ಪ್ರಶ್ನೆ ಕೇಳಿದ್ರಿ. ಸೆಲ್ ಥೆರಪಿ ಮೆದುಳಿನ ಹಾರ್ಡ್ವೇರ್ ಸರಿ ಮಾಡಿದ್ರ ಅದಕ್ಕೆ ಬೇಕಾದ ಸಾಫ್ಟ್ವೇರ್ ಹಾಕ್ಬೇಕಲ್ವಾ?
ಹೌದು, ಹೌದಲ್ಲ.
ಅದಕ್ಕೋಸ್ಕರ ಪುನರ್ವಸತಿ ಚಿಕಿತ್ಸೆಗಳು ಅಂದ್ರೆ ರೀಹ್ಯಾಬಿಲಿಟೇಷನ್ ಥೆರಪೀಸ್ ಬೇಕೇ ಬೇಕು. ಒಂದು ಕಡೆ ಮಾತು, ತಿಳುವಳಿಕೆ, ಸಮಾಜದ ಜೊತೆ ಬೆರೆಯೋದು, ಇದನ್ನೆಲ್ಲ ಹೆಚ್ಚಿಸೋಕೆ speech therapy, occupational therapy, behavioural therapy ಇಂಥ ಕೌಶಲ್ಯ ತರಬೇತಿ ಬಹಳ ಮುಖ್ಯ.
ಸರಿ.
ಇನ್ನೊಂದು ಕಡೆ ಮೆದುಳಿನ ಒಟ್ಟಾರೆ ಆರೋಗ್ಯ ಛಲೋ ಇಡಾಕ ಹೈಪರ್ಬೆರಿಕ್ ಆಮ್ಲಜನಕ ಥೆರಪಿ, ಸರಿ ಪ್ರಮಾಣದ ವಿಟಮಿನುಗಳು, ಕೆಲವೊಮ್ಮೆ ಓಝೋನ್ ಥೆರಪಿ, ಕರುಳಿನ ಆರೋಗ್ಯ ಗಟ್ ಹೆಲ್ತ್ ಕಾಪಾಡ್ಕೊಳ್ಳೋದು.
ಓ, ಕರುಳಿನ ಆರೋಗ್ಯಕ್ಕೂ ಸಂಬಂಧ ಇದೆಯಾ?
ಹೌದು, ಅದಕ್ಕೂ ಇದಕ್ಕೂ ಲಿಂಕ್ ಅದ ಅಂತ ಸಂಶೋಧನೆಗಳು ಹೇಳ್ತಾವು. ಮತ್ತೆ ಗ್ಲೂಟನ್ ಫ್ರೀ, ಕೇಸಿನ್ ಫ್ರೀ, ಸಕ್ಕರೆ ಕಡಿಮೆ ಇರೋ ಊಟ, ಇವೆಲ್ಲ ಪೂರಕ ವಿಧಾನಗಳು. ಇವೆಲ್ಲ ಸೇರಿದ್ರೆ ಫಲಿತಾಂಶ ಇನ್ನೂ ಉತ್ತಮ ಅಂತ ಅವರ ಅನುಭವ.
ಇವೆಲ್ಲ ಒಟ್ಟಿಗೆ ಮಾಡ್ಬೇಕಂಗಾರೆ.
ಈ ಇಡೀ ಪ್ರಕ್ರಿಯೆಯೊಳಗ ಕುಟುಂಬದ ಪಾತ್ರ ಎಷ್ಟು ಮುಖ್ಯ ರೀ?
ಕುಟುಂಬದ ಪಾತ್ರಕ್ಕಂತೂ ಅತಿ ಹೆಚ್ಚಿನ ಮಹತ್ವ ಆದರೆ. ಮೊದ್ಲು ಮಗು ಹೆಂಗಿದೆಯೋ ಹಂಗ್ ಒಪ್ಕೊಳ್ಬೇಕು. ಅಕ್ಸೆಪ್ಟೆನ್ಸ್ ಬಹಳ ಮುಖ್ಯ.
ಇಡೀ ಮನಿ ಮಂದಿ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಒಂದಾಗಿ ನಿಲ್ಬೇಕು. ಗಂಡು ಮಕ್ಕಳ ವಿಷಯದೊಳಗ ಯಾಕೋ ಏನೋ ತಂದೆಯ ಪಾತ್ರ ಇನ್ನಷ್ಟು ಮುಖ್ಯ ಆಗ್ತದಂತ ಡಾಕ್ಟರ್ ಶರ್ಮಾ ಹೇಳ್ತಿದ್ರು.
ಹೌದು.
ಮತ್ತೆ ತಾಯಿಯ ಮಾನಸಿಕ ಆರೋಗ್ಯ, ಅವರ ಸ್ಥೈರ್ಯ, ಅದು ಬಹಳ ಮುಖ್ಯ.
ಹೌದು, ತಾಯಿ ಮೇಲೆ ಒತ್ತಡ ಜಾಸ್ತಿ ಇರುತ್ತೆ.
ಹೌದು. ಈಗಂತೂ ಆಟಿಸಮ್ ಇರೋರ್ನ ನ್ಯೂರೋ ಡೈವರ್ಜೆಂಟ್.
ನ್ಯೂರೋಡೈವರ್ಜೆಂಟ್.
ಹಾ, ಅಂದ್ರೆ ಅವ್ರು ಬೇರೆ ಥರ ಯೋಚನೆ ಮಾಡ್ತಾರೆ, ಅವ್ರ ಮೆದುಳು ಬೇರೆ ಥರ ಕೆಲಸ ಮಾಡ್ತದ ಅಷ್ಟೇ. ಅದೊಂದು ಕೊರತೆ ಅಂತ ನೋಡೋ ಬದಲು ಒಂದು ವಿಭಿನ್ನತೆ ಅಂತ ನೋಡಬೇಕು.
ಇದು ಒಳ್ಳೆ ದೃಷ್ಟಿಕೋನ. ಆದ್ರೆ ಈ ನಡುವೆ ಆಟಿಸಂ ಕೇಸ್ಗಳು ಹೆಚ್ಚಾಗ್ಯಾವ ಅಂತ ಕೇಳ್ತೀವಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತಾರ ಡಾಕ್ಟರ್ ಶರ್ಮಾ?
ಹೌದು, ಅದು ನಿಜ. ಅಮೆರಿಕಾದ ಸಿಡಿಸಿ, ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರದ ಅಂಕಿಅಂಶ ನೋಡಿದ್ರೆ 20 ವರ್ಷದ ಹಿಂದೆ ಸುಮಾರು 160 ಮಕ್ಕಳೊಳಗೊಬ್ಬರಿಗಿದ್ರೆ ಈಗ 36 ಮಕ್ಕಳೊಳಗೊಬ್ಬರಿಗೆ ಕಂಡುಬರ್ತಿದೆ.
ಅಯ್ಯೋ, ಅಷ್ಟೊಂದು ಜಾಸ್ತಿ ಆಗಿದ್ಯಾ?
ಹೌದು, ಇದಕ್ಕೆ ಖಚಿತ ಕಾರಣ ಯಾರಿಗೂ ಗೊತ್ತಿಲ್ಲ. ಹಲವು ಥಿಯರಿಗಳು ಅದವು. ಲಸಿಕೆಗಳು, ಮುಖ್ಯವಾಗಿ ಎಂಎಂಆರ್ ಲಸಿಕೆ ಬಗ್ಗೆ ಒಂದು ವಾದ ಅದ. ಆದರೆ ಇದಕ್ಕ ವೈಜ್ಞಾನಿಕ ಆಧಾರ ಸಿಕ್ಕಿಲ್ಲ ಮತ್ತು ವೈದ್ಯಕೀಯ ಲೋಕದೊಳಗೆ ಈ ಬಗ್ಗೆ ಭಿನ್ನಾಭಿಪ್ರಾಯ ಅದ ಅಂತ ಡಾಕ್ಟರ್ ಶರ್ಮಾ ಅವರ ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಹೇಳಿದರು. ಇನ್ನು ಮೊಬೈಲ್ ಫೋನ್ ಜಾಸ್ತಿ ಬಳಕೆ ಮಾಡೋದು, ನಮ್ಮ ಊಟ ತಿಂಡಿ ಪದ್ಧತಿಯೊಳಗಿನ ಬದಲಾವಣೆ, ಪರಿಸರದ ಮಾಲಿನ್ಯ, ಗರ್ಭಿಣಿ ಇದ್ದಾಗ ತಾಯಿಯ ಮಾನಸಿಕ ಒತ್ತಡ, ಹೀಗೆ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆದದ. ಆದರೆ ಯಾವುದೂ ಪಕ್ಕಾ ಅಂತ ಹೇಳಕ್ಕಾಗಿಲ್ಲ. ಸಂಶೋಧನಾ ನಡೀತಾನೇ ಇದೆ.
ಹೌದು, ಕಾರಣ ಹುಡುಕೋದು ಮುಖ್ಯ. ಈ ಸೆಲ್ ಥೆರಪಿ ಸಂಶೋಧನೆಯೊಳಗ ಭಾರತ ಮುಂದೆ ಇದೆ ಅಂತಾರ. ಇದು ಹೆಮ್ಮೆ ವಿಷಯ ಅಲ್ವಾ?
ಹೌದ್ರಿ, ಖಂಡಿತವಾಗ್ಲು. ಈ ವಿಷಯದೊಳಗ ಭಾರತ ಈಗ ಜಗತ್ತಿಗೆ ದಾರಿ ತೋರಿಸ್ತಿದೆ. ಆಟಿಸಂಗೆ ಸೆಲ್ ಥೆರಪಿ ಬಗ್ಗೆ ಜಗತ್ತಿನ ಮೊದಲ ವೈಜ್ಞಾನಿಕ ಸಂಶೋಧನಾ ಲೇಖನಗಳು ನಮ್ಮ ಭಾರತದ ನ್ಯೂರೋಜೆನ್ ಸಂಸ್ಥೆಯಿಂದ ಬಂದವು.
ಓ, ಗ್ರೇಟ್!
100ಕ್ಕೂ ಹೆಚ್ಚು ದೇಶಗಳಿಂದ ರೋಗಿಗಳು ಇಲ್ಲಿಗೆ ಮುಂಬೈಗೆ ಚಿಕಿತ್ಸೆಗೆ ಬರ್ತಾರೆ. ನಮ್ಮ ಪ್ರಧಾನಮಂತ್ರಿಗಳು ಕೂಡ ದಿವ್ಯಾಂಗ್ ಅನ್ನೋ ಪದ ಬಳಸಿ ಈ ಕ್ಷೇತ್ರದ ಬೆಳವಣಿಗೆಗೆ ಒಂಥರ ಪ್ರೋತ್ಸಾಹ ಕೊಟ್ಟಾರ.
ಅನ್ಮಾಲೆ ಈ ಚಿಕಿತ್ಸೆ ಸುರಕ್ಷಿತಾನ? ಏನಾದ್ರೂ ಅಡ್ಡ ಪರಿಣಾಮಗಳಿರ್ತವಾ? ಪೋಷಕರು ಇದ್ರ ಬಗ್ಗೆ ಚಿಂತೆ ಮಾಡ್ತಾರಲ್ಲ?
ಹೌದು, ಅದು ಸಹಜವಾದ ಚಿಂತೆ. ಆದರೆ ಡಾಕ್ಟರ್ ಶರ್ಮಾ ಅವರ ಪ್ರಕಾರ ಇದು ಬಹಳ ಸುರಕ್ಷಿತ ಚಿಕಿತ್ಸೆ. ಅವ್ರು ಹೇಳಿದ ಪ್ರಕಾರ ಅವರು ಚಿಕಿತ್ಸೆ ಕೊಟ್ಟ ಸುಮಾರು 15,000 ರೋಗಿಗಳಲ್ಲಿ ಯಾರ ಸ್ಥಿತಿನೂ ಕೆಟ್ಟಿಲ್ಲ.
ಹದಗೆಟ್ಟಿಲ್ಲ ಅಂದ್ರೆ ಕೆಟ್ಟ ಅಡ್ಡ ಪರಿಣಾಮಗಳು ಇಲ್ಲ ಅಂತಾನಾ?
ಹೌದು, ಸಣ್ಣ ಪುಟ್ಟ ತೊಂದರೆಗಳು ಆಗಬಹುದು. ಕೆಲವರಿಗೆ, ಸುಮಾರು 3% ಜನರಿಗೆ ಮೊದಲೇ ಅಪಸ್ಮಾರ ಎಪಿಲೆಪ್ಸಿ ಇದ್ರ ಅದು ಸ್ವಲ್ಪ ಹೆಚ್ಚಾಗುವ ಸಾಧ್ಯತೆ ಇರ್ತತೆ. ಆದರೆ ಅದನ್ನ ಔಷಧಿಯಿಂದ ಕಂಟ್ರೋಲ್ ಮಾಡಬಹುದು. ಅಥವಾ ಕೆಲವರಿಗೆ, ಸುಮಾರು 10% ಜನರಿಗೆ ಒಂದೆರಡು ದಿನ ತಲೆನೋವು, ಸ್ವಲ್ಪ ವಾಂತಿ ಇರಬಹುದು ಅಷ್ಟೇ. ಇವನು ಸುಲಭವಾಗಿ ನಿಭಾಯಿಸಬಹುದು ಅಂತಾರೆ.
ಮುಖ್ಯವಾಗಿ ಎಷ್ಟು ಬೇಗ, ಅಂದ್ರ ಸಣ್ಣ ವಯಸ್ಸಿನೊಳಗೆ ಚಿಕಿತ್ಸೆ ಶುರು ಮಾಡ್ತಾರೋ ಅಷ್ಟು ಚಲೋ ಫಲಿತಾಂಶ ಬರ್ತದ. ವಿಶೇಷವಾಗಿ 5 ವರ್ಷದ ಒಳಗಿನ ಮಕ್ಕಳೊಳಗ ಯಶಸ್ಸು ಜಾಸ್ತಿ ಕಂಡದಂತ ಅವರ ಅನುಭವ.
ಕೇಳಿದ್ರಲ್ಲ, ಡಾಕ್ಟರ್ ಅಲೋಕ್ ಶರ್ಮಾ ಅವರ ಸಂದರ್ಶನದಿಂದ ಹೆಕ್ಕಿ ತೆಗೆದ ಆಟಿಸಂ ಮತ್ತು ಸೆಲ್ ಥೆರಪಿ ಬಗೆಗಿನ ಕೆಲವು ಮುಖ್ಯ ವಿಚಾರಗಳು. ಒಂದು ಭರವಸೆಯ ಬೆಳಕು ಅಂತ ಹೇಳ್ಬಹುದು. ಇನ್ನು ಕೊನೆಯದಾಗಿ ಒಂದು ವಿಚಾರ.
ಹಂಗಾರ ನಾವು ಆಟಿಸಮ್ ಅನ್ನೋದನ್ನ ಬರೇ ಒಂದು ತೊಂದರೆ, ಒಂದು ಕೊರತೆ ಅಂತ ಯಾಕೆ ನೋಡಬೇಕು? ಡಾಕ್ಟರ್ ಶರ್ಮಾ ಹೇಳಿದಂಗ ಇದೊಂದು ಬೇರೆ ಥರ ಇರೋದಷ್ಟೇ ಆಗಿರಬಾರ್ದ?
ಹೌದು.
ಈ ವಿಶೇಷ ಸಾಮರ್ಥ್ಯಗಳನ್ನ ನೋಡಿದ್ರ, ಗಣಿತ, ಸಂಗೀತ, ಕಲೆಯೊಳಗ ಅವ್ರ ಸಾಸಕ್ತಿ ನೋಡಿದ್ರ, ಇದು ಬಹುಶಃ ಮನುಷ್ಯನ ವಿಕಾಸದ ಮುಂದಿನ ಹೆಜ್ಜೆನೂ ಆಗಿರ್ಬೋದೇನೋ. ಇದರ ಬಗ್ಗೆ ವಿಚಾರ ಮಾಡ್ಬೋದಲ್ವಾ?
ಖಂಡಿತ್ವಾಗ್ಲೂ ಯೋಚನೆ ಮಾಡ್ಬೇಕಾದ ವಿಷಯ. ಇವತ್ತಿನ ಈ ಚರ್ಚೆ ಎಲ್ಲರಿಗೂ ಉಪಯುಕ್ತ ಆಗಿತ್ತಂತ ನಂಬ್ತೀವಿ. ನಮ್ಮ ಜಗದೊಳ್ ಚಾನೆಲ್ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.
ಹೌದು, ಮುಂದಿನ ಸಲ ಇದೇ ಥರದ ಇನ್ನೊಂದು ಕುತೂಹಲಕಾರಿ ವಿಷಯದೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಬೇರೆಯವರಿಗೆ, ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
ಮತ್ತೆ ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕಾಮೆಂಟ್ ಒಳಗ ಖಂಡಿತ ತಿಳಿಸಿರಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.